ನಮಸ್ಕಾರ. ಯಾವ ರಾಶಿ ನಕ್ಷತ್ರದವರು ಈ ಲೈಂಗಿಕ ವಿಚಾರದಲ್ಲಿ ಸ್ವಲ್ಪ ವೀಕ್ ಇರ್ತಾರೆ? ಎಸ್ಪೆಷಲಿ ಗಂಡು ಮಕ್ಕಳು. ಯಾವ ರಾಶಿ ನಕ್ಷತ್ರದವರಿಗೆ ಈ ಸ್ವಲ್ಪ ಈ ನಿಮುರುವಿಕೆ, ಶೀಘ್ರಸ್ಖಲನ ಉಂಟಾಗುತ್ತದೆ? ಸಂಗಾತಿಯ ಜೊತೆ ಲೈಂಗಿಕ ಕ್ರಿಯೆ ತೊಡಗಿದಾಗ ಸಂಗಾತಿಗೆ ತೃಪ್ತಿಪಡಿಸ್ಲಿಕ್ಕೆ ಆಗೋದಿಲ್ಲ. ಯಾವ್ಯಾವ ಒಂದು ರಾಶಿಯವರು ಅಂತಂದರೆ ನೋಡಿ, ನಿಮ್ಮ ಒಂದು ಎಸ್ಪೆಷಲಿ ಜಾತಕದಲ್ಲಿ ಎಸ್ಪೆಷಲಿ ಶುಕ್ರ ಏನ ಕನ್ಯಾ ರಾಶಿಯಲ್ಲಿ ನೀಚನಾಗಿದ್ದಾಗ, ಶುಕ್ರ ಅಂದರೆ ಇಲ್ಲಿ ವೀರ್ಯಕಾರಕ ಅಂತೀವಿ, ಶುಕ್ರ ಲೈಂಗಿಕ ಕಾರಕ ಅಂತ ಹೇಳ್ತೀವಿ. ಹಾಗಾಗಿ ಶೀಘ್ರಸ್ಖಲನ ಉಂಟಾಗೋದು, ನಿಮಿರುವಿಕೆ ತೊಂದರೆ, ನರಗಳ ಒಂದು ತೊಂದರೆಗಳು, ಮತ್ತು ಶೀಘ್ರಸ್ಖಲನ ಉಂಟಾಗುತ್ತದೆ. ಈ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿದಾಗ ಸಂಗಾತಿ ಜೊತೆ ತೃಪ್ತಿ ಹೊಂದೋದಿಲ್ಲ. ಯಾಕೆ ಅಂತಂದರೆ ಅಲ್ಲಿ ಶುಕ್ರನೇ ವೀರ್ಯಕಾರಕ ಅಂತ. ಶೀಘ್ರ ವೀರ್ಯ ಸ್ಖಲನ ಉಂಟಾಗ್ಬಿಡುತ್ತೆ. ಸಂಗಾತಿ ಜೊತೆ ಲೈಂಗಿಕ ಒಂದು ಸುಖನ ತೃಪ್ತಿ ಪಡೋದಕ್ಕೆ ಆಗೋದಿಲ್ಲ. ಯಾಕೆ ಅಂತಂದರೆ ಈ ದೇವಾನುದೇವತೆಗಳ ನಡುವೆ ಈ ಲೈಂಗಿಕ ಕ್ರಿಯೆ ಅನ್ನೋದು ಇದೆ. ಪ್ರಾಣಿ ಪಶು ಪಕ್ಷಿಗಳಲ್ಲಿನೂ ಇದೆ. ಈಗ ಹೊಸದಾದ ದಂಪತಿಗಳು, ನವದಂಪತಿಗಳು, ಮದುವೆಯಾದ ಹೊಸ ನವ ಜೋಡಿಗಳು, ನವದಂಪತಿಗಳು ಮದುವೆಯಾದ ನಂತರ ದೇವಸ್ಥಾನಗಳಿಗೆ ಹೋಗ್ತಾರೆ, ಪುಣ್ಯಕ್ಷೇತ್ರಗಳಿಗೆ ಹೋಗ್ತಾರೆ. ಈ ಮನೆ ದೇವರಿಗೆ, ಕುಲದೇವರಿಗೆ, ಇಷ್ಟವಾದ ದೇವರಿಗೆ ಹೋಗ್ತಾರೆ. ಅಲ್ಲಿ ನೋಡಿ, ಗೋಪುರದ ಮೇಲೆ ಕಾಮಚಿತ್ರದ ಭಂಗಿಗಳು, ದೇವಸ್ಥಾನದ ಗೋಪುರದ ಮೇಲೆ ಕಾಮಚಿತ್ರದ ಭಂಗಿಗಳ ಚಿತ್ರಗಳು ಅಳವಡಿಸಿರ್ತಾರೆ. ಯಾಕೆಂದರೆ ಅದನ್ನು ನವದಂಪತಿಗಳು ನೋಡಿದಾಗ ಹೊಸ ಜೀವನ ಪ್ರಾರಂಭ ಮಾಡಲಿ ಅಂತ, ವಂಶಾಭಿವೃದ್ಧಿ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ ವಾಸ್ತು ಶಿಲ್ಪಶಾಸ್ತ್ರದಲ್ಲಿ ಇದನ್ನೆಲ್ಲ ಹೇಳ್ತಾ ಹೋಗ್ತಾರೆ. ಹೀಗಾಗಿ ಪ್ರಾಣಿ ಪಶು ಪಕ್ಷಿಗಳಲ್ಲಿ, ದೇವಾನುದೇವತೆಗಳಲ್ಲಿ ಈ ನ್ಯಾಚುರಲ್ ಕ್ರಿಯೆಗಳು ಇದೆಲ್ಲ. ಎಸ್ಪೆಷಲಿ ಈ ಸ್ವಲ್ಪ ಈ ಒಂದು ರಾಶಿಯವರಿಗೆ, ಎಸ್ಪೆಷಲಿ ಈ ವೃಷಭ ರಾಶಿ, ಮಿಥುನ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿಯವರಿಗೆ ಈ ಸ್ವಲ್ಪ ಈ ಲೈಂಗಿಕ ಕ್ರಿಯೆಯಲ್ಲಿ ಸ್ವಲ್ಪ ಅಡ್ಡಿ ಆತಂಕಗಳು, ತೊಡಕುಗಳು ಖಂಡಿತವಾಗಲೂ ಬರ್ತಾ ಇರುತ್ತೆ. ನೂರಕ್ಕೆ ಸೆವೆಂಟಿ ಪರ್ಸೆಂಟ್ ಆಫ್ the ಪೀಪಲ್ಸ್ಗೆ ಖಂಡಿತವಾಗ್ಲೂ. ಅದರಲ್ಲೂ ಈ ನಿಮ್ಮ ನಿಮ್ಮ ಒಂದು ಜಾತಕದಲ್ಲಿ ಶುಕ್ರ ಕನ್ಯಾ ರಾಶಿಯಲ್ಲಿ ನೀಚನಾಗ್ಬಿಟ್ಟಾಗ ಸ್ವಲ್ಪ ಈ ಒಂದು ಈ ಅಡ್ಡಿ ಆತಂಕಗಳು, ಈ ತೊಡಕುಗಳು ಈ ಒಂದು ರಾಶಿಯವರಿಗೆ ಬಾಧಿಸ್ತಾ ಇರುತ್ತೆ. ನಮಸ್ಕಾರ.